ದೊಡ್ಡಬಳ್ಳಾಪುರ ಹತ್ತಿರ ವೀರಾಪುರ ಗ್ರಾಮದ ರಾಮಮೂರ್ತಿ ಮನೆ ಹತ್ತಿರ ಕೋಳಿ ಪುಕ್ಕ ಬಿದ್ದಿರೋದನ್ನ ಗಮನಿಸಿ ಅವರ ಮನೆಯ ಸಿಸಿ ಕ್ಯಾಮೆರಾ ಪರಿಶೀಲಿಸಿದಾಗ ರಾತ್ರಿ ಹನ್ನೆರಡು ಇಪ್ಪತ್ತಕ್ಕೆ ಚಿರತೆ ಬಂದಿರೋದು ಗಮನಕ್ಕೆ ಬಂದಿದೆ ಮತ್ತು ರಂಗಪ್ಪನವರ ತೋಟದ ಹತ್ತಿರ ಆರು ಗಂಟೆಗೆ ವಿಶ್ವ ಅವರ ಮನೆಯ ಹತ್ತಿರ ಜಾಲಿ ಮರದ ಮೇಲೆ ಇರೋದನ್ನ ನೋಡಿ ವೀರಾಪುರದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ವೀರಾಪುರ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿತ್ತು. ಎರಡು ಕಡೆ ಚಿರತೆ ಸಂಚಾರ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಅರೆಹಳ್ಳಿ ಗುಡ್ಡದಹಳ್ಳಿ ಬಳಿ ಇರುವ ಅಪೆರಲ್ ಪಾರ್ಕ್ ಹಾಗೂ ಅಜಾಕ್ಸ್ ಕಂಪನಿಯ ಮುಂಭಾಗ ಸೋಮವಾರ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಚಿರತೆಯೊಂದು ಓಡಾಡುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೈಗಾರಿಕಾ ಪ್ರದೇಶದಲ್ಲಿ ಚಿರತೆಯ ಸಂಚಾರದಿಂದ ರಾತ್ರಿ ಪಾಳಿಯ ಕೆಲಸಗಾರರು ಸಂಚರಿಸಲು ಭಯಪಡುವಂತಾಗಿದೆ. ಜೊತೆಗೆ ಕೈಗಾರಿಕಾ ಪ್ರದೇಶದ ಅಕ್ಕಪಕ್ಕದ ಗ್ರಾಮಗಳ ಜನರಲ್ಲೂ ಆತಂಕ ಮನೆ ಮಾಡಿದೆ. ಅರಣ್ಯ ಇಲಾಖಾ ಅಧಿಕಾರಿಗಳು ಕೂಡಲೇ ಚಿರತೆ ಸೆರೆಗೆ ಕಾರ್ಯಾಚರಣೆ ನಡೆಸಬೇಕು ಅಂತ ಗ್ರಾಮಸ್ಥರು ಹಾಗೂ ವಿವಿಧ ಕಂಪನಿಗಳ ಸಿಬ್ಬಂದಿಗಳು ಒತ್ತಾಯಿಸುತ್ತಿದ್ದಾರೆ. Purushottam, Suvarna times, Doddaballapura.
ನಮ್ಮವ್ರು ಎಷ್ಟೊಂದು ಎಷ್ಟೊತ್ತ ಎದ್ದೋಗೋರು.
ಅದು ನಮಗೆ ಭಯ ಬೀಳ್ತದೆ.
ಏನ್ ಭಯ ಬೀಳ್ತದೆ ಮೈಸೂರ್ ಕಡೆ ಪಾಪ. ನಮ್ಮವ್ರು ಎಷ್ಟೊತ್ತೋ ಎಷ್ಟೊತ್ತ ಎದ್ದೋಗೋರು.
ಅದು ನಮಗೆ ಭಯ ಬೀಳ್ತದೆ.
ಏನ್ ಭಯ ಬೀಳ್ತದೆ ಮೈಸೂರ್ ಕಡೆ ಪಾಪ.